ಸತ್ತ ಪ್ರಾಣಿಯನ್ನ ತಿನ್ನೋಕೆ ರಣಹದ್ದುಗಳು ಕಚ್ಚಾಡಿದಂತೆ ಕಾಂಗ್ರೆಸ್ಸಿಗರು ಅಧಿಕಾರಕ್ಕಾಗಿ ಕಚ್ಚಾಡ್ತಾ ಇದ್ದಾರೆ. ಸುಳ್ಳು ಭರವಸೆಗಳನ್ನ ನೀಡಿ ಅಧಿಕಾರಕ್ಕೆ ಬಂದ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ದಲಿತ ಸಿಎಂಗೆ ಅವಕಾಶ ನೀಡಲಿ ಎಂದು ಸಂಸದ ಗೋವಿಂದ್ ಕಾರಜೋಳ ಅವರು ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಅಧಿಕಾರಕ್ಕೆ ಬಂದು ಸಿದ್ದರಾಮಯ್ಯನವರು ತಮ್ಮ ಬಂಡತನವನ್ನ ಬಿಟ್ಟು ತಮ್ಮ ಚುನಾವಣಾ ಪ್ರಣಾಳಿಕೆಯನ್ನ ಒಮ್ಮೆ ಸರಿಯಾಗಿ ನೋಡಬೇಕು. ಐದು ಗ್ಯಾರಂಟಿ ಯೋಜನೆಗಳನ್ನ ಕೂಡ ಸರಿಯಾಗಿ ನೀಡ್ತಾ ಇಲ್ಲ. ಪೊಳ್ಳು ಭರವಸೆಗಳನ್ನ ನೀಡಿ ಜನರಿಗೆ ಮೋಸ ಮಾಡುತ್ತಿದ್ದಾರೆ ಎಂದರು.
ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಗಲಿಕ್ಕೆ ಬಂತು. ಅವ್ರ ಪ್ರಣಾಳಿಕೆ ಒಮ್ಮೆ ತೆಗೆದು ನೋಡ್ಬೇಕು. ಸಿದ್ದರಾಮಯ್ಯನವರು ಬರೀ ಬಂಡತನದಿಂದ ಐದು ಗ್ಯಾರಂಟಿ ಕೊಟ್ಟಿವಿ, ಐದು ಗ್ಯಾರಂಟಿ ಕೊಟ್ಟು ಅದನ್ನು ಕೂಡ ಕೊಡ್ತಾ ಇಲ್ಲ. ಒಂದು ಯುವಕರಿಗೆ, ಗ್ರ್ಯಾಜುಯೇಟ್ಗೆ ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದರು. ಡಿಪ್ಲೊಮಾ ಹೋಲ್ಡ್ರಿಗೆ ಒಂದೂವರೆ ಸಾವಿರ ಕೊಡ್ತೇನೆ ಅಂದರು, ಕೊಟ್ಟೇ ಇಲ್ಲ, ಎರಡು ವರ್ಷ ಆಯಿತು. ಮತ್ತು ಗೃಹಲಕ್ಷ್ಮಿ ಅಂತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಅಕೌಂಟಿಗೇನು ಹಾಕ್ತಿದ್ರು, ಅದು ಬಂದಾಗಿದೆ ಮೂರು ತಿಂಗಳಿಂದ. ಮತ್ತು ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, ಹತ್ತು ಕಿಲೋ ಅಕ್ಕಿ ಕೊಡ್ತೀವಿ ಅಂಥೇಳಿ ನೂರ ಎಪ್ಪತ್ತು ರೂಪಾಯಿ ಹಾಕ್ತಿದ್ರು, ಅದು ಕೂಡ ಬಂದಾಗಿದೆ. ಯಾವುದೂ ಚಾಲೂ ಇಲ್ಲ. ಬರೀ ಬೋಗಸ್ ಹೇಳಿ ಓಟ್ ಹಾಕ್ಸ್ಕೊಂಡು ಅಧಿಕಾರಕ್ಕೆ ಬಂದು ಇವತ್ತು ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾಯಿದ್ದಾರೆ. ಎಲ್ಲದಕ್ಕಿಂತಲೂ ದೊಡ್ಡ ದುರಂತ ಅಂದರೆ, ಸಿದ್ದರಾಮಯ್ಯನವರು ಕಳೆದ ವರ್ಷ ಬಜೆಟ್ ಮಂಡಿಸಿದರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಂದ. ಮೂರು ಲಕ್ಷ ಎಪ್ಪತ್ತು ಕೋಟಿಯಷ್ಟು ಬಜೆಟ್ದ ಗಾತ್ರ ಇಟ್ಟರು. ಅದರ ಇದುವರೆಗೂ ಅವ್ರಿಗೆ ಸಂಗ್ರಹ ಆದದ್ದೆಷ್ಟು? ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಿ ಆಗಿದೆ. ಹಬ್ಬಬ್ಬ ಅಂದ್ರೆ ಮಾರ್ಚ್ ಮತ್ತು ಫೆಬ್ರವರಿ ಎರಡು ತಿಂಗಳು ದಿನೊಂದು ನಲ್ವತ್ತೈವತ್ತು ಸಾವಿರ ಅಂದ್ರೆ ಮೂರು ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚಿಗೆ ಅವ್ರಿಗೆ ಸಂಗ್ರಹ ಆಗೋದಿಲ್ಲ. ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಕೊರತೆ ಅದು ಹೋದ ವರ್ಷದ್ದು. ಅದನ್ನ ಹೇಗೆ ಮೇಕಪ್ ಮಾಡ್ತಾರೆ? ಮತ್ತು ಅರವತ್ತ್ನಾಲ್ಕು ಸಾವಿರ ಕೋಟಿ ಕಾಂಟ್ರಾಕ್ಟರ್ ಬಿಲ್ ಕೊಟ್ಟಿಲ್ಲ ಅಂತೇಳಿ ಇಡೀ ರಾಜ್ಯದಲ್ಲಿ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ರಾಜ್ಯಪಾಲರಿಗೆ ಅರ್ಜಿ ಕೊಟ್ಟಾರೆ, ಇಪ್ಪತ್ತೇಳು ಕಾಂಟ್ರಾಕ್ಟರ್ ದಯಾಮರಣ ಕೊಡಿ ನಮಗಂಥೇಳಿ, ಪೇಮೆಂಟ್ ಕೊಡಿ ಇಲ್ಲ ದಯಾಮರಣ ಕೊಡಿ ಅಂಥೇಳಿ. ಇಂಥ ಕೆಟ್ಟ ಆಡಳಿತ ಇವತ್ತು ಕರ್ನಾಟಕದಲ್ಲಿದೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ.
ದಿನನಿತ್ಯ ಕೊಲೆ ಸುಲಿಗೆಗಳಾಗ್ತವ, ಪ್ರತಿ ಊರಿನಲ್ಲೂ ಕಳ್ಳತನ ಆಗ್ತಾ ಇದ್ದಾವ. ಅಂತಾರಾಜ್ಯ ಕಳ್ಳರು ಬಂದು ಇಲ್ಲಿ ಕೆಲವ್ರು ನೋಡಿದೆ ನಾವು, ಆಂಧ್ರ ಪ್ರದೇಶದವ್ರು ಅಂತ ಹೇಳಿದರು, ಇನ್ನು ಕೆಲವರು ಬೇರೆ ಕಡೆಯವ್ರು ಹೇಳಿದರು, ಕೇರಳದವ್ರು ಅಂತ ಹೇಳಿದರು. ಅಂಥವರೆಲ್ಲ ಬಂದು ಇವತ್ತು ಕಳ್ಳತನ ಮಾಡ್ತಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಜನರಿಗೆ ಇವತ್ತು ರಕ್ಷಣೆ ಇಲ್ಲದಂತಾಗಿದೆ. ಭಯದ ವಾತಾವರಣದಲ್ಲಿ ಜನ ಬದುಕ್ತಾ ಇದ್ದಾರೆ. ಮತ್ತು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಪ್ರತಿನಿತ್ಯ ಕೊಲೆ, ಸುಲಿಗೆ, ರೇಪು ಆಗ್ತಾ ಇದ್ದಾವೆ. ಹೀಗಾಗಿ ಮತ್ತು ಈ ಪುಂಡ್ರದ ಅಟ್ಟಹಾಸ ಜಾಸ್ತಿ ಆಗಿದೆ. ಇವತ್ತು ಬೆಂಗಳೂರಿನಂಥ ಊರಿನಲ್ಲಿ, ಹುಬ್ಬಳ್ಳಿ ಅಂತ ಊರಿನಲ್ಲಿ ಇವತ್ತು ಪುಂಡ್ರದ್ದು ಪುಂಡಾಟಿಕೆ ಜಾಸ್ತಿ ಆಗಿದೆ. ಸರ್ಕಾರದ ಹಿಡಿತ ತಪ್ಪೋಗಿದೆ. ಹೀಗಾಗಿ ಸಿದ್ದರಾಮಯ್ಯನವರು ಎಲ್ಲ ರಂಗದಲ್ಲಿಯೂ ವಿಫಲರಾಗಿದ್ದಾರೆ. ಭ್ರಷ್ಟಾಚಾರ ಅಂತೂ ಮುಗಿಲು ಮುಟ್ಟಿದೆ. ಭ್ರಷ್ಟಾಚಾರಕ್ಕೆ ಬೆಸತ್ತು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಅವ್ರು ಎಲ್ಲಿ ಸಿಗಾಕೊಳ್ತೀವಿ ಅಂತೇಳಿ. ಈ ಪಿರಿಯಡ್ನಲ್ಲಿ ಸಿದ್ದರಾಮಯ್ಯನವರು ಸರ್ಕಾರದ ಆಡಳಿತದಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡಷ್ಟು ಸ್ವಾತಂತ್ರ್ಯ ಬಂದ ಮೇಲೆ ಯಾವತ್ತೂ ಕೂಡ ಆಗಿಲ್ಲ. ಭ್ರಷ್ಟಾಚಾರದ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ನುಡ್ದಂತೆ ನಡೆದಿದ್ದೇವೆ. ಇದೇ ಏನು ಅವ್ರು ನುಡ್ದಂತೆ ನಡೆದದ್ದು? ಪ್ರಣಾಳಿಕೆ ಒಮ್ಮೆ ಓದಲಿ. ನೀರಾವರಿ ಇಲಾಖೆಗೆ ದುಡ್ಡು ಕೊಟ್ಟಿಲ್ಲ, ನೀರಾವರಿ ಯೋಜನೆಗಳು ಬಂದಾಗಿದ್ದಾವೆ. ನಮ್ಮ ಕಾಲದಲ್ಲಿ ಪ್ರಾರಂಭ ಆದಂಥ ನೀರಾವರಿ ಯೋಜನೆಗಳು ಸ್ಥಗಿತ ಆಗಿದ್ದಾವೆ. ಉತ್ತರ ಕರ್ನಾಟಕದ ದೇಶದ ಬಹುದೊಡ್ಡ ನೀರಾವರಿ ಯೋಜನೆ ಕೃಷ್ಣಾ ಮೇಲ್ದಂಡೆ ಯೋಜನೆ, ಒಂದು ನೂರ ಮೂವತ್ತು ಟಿ ಎಮ್ ಸಿ ಅಷ್ಟು ಆಲ್ಮಟ್ಟಿನಲ್ಲೇ ನಮಗೆ ನೀರು ಹಂಚಿಕೆ ಆಗಿದೆ ಎರಡನೇ ನ್ಯಾಯಾಧಿಕರಣದಲ್ಲಿ. ಇವತ್ತಿಗೂ ಒಂದು ಹನಿ ಉಪಯೋಗ ಮಾಡ್ಕೊಳ್ಳಿಕ್ಕೆ ಮಾಡಲಿಲ್ಲ. ಇಪ್ಪತ್ತು ಹಳ್ಳಿಗಳ ಮುಳುಗಡೆ ಆಗ್ತಾವೆ, ಸ್ಥಳಾಂತರಕ್ಕೆ ಮಾಡಲಿಲ್ಲ. ಇದು ಯಾವುದನ್ನು ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇಲ್ಲ. ನಾಡಿನ ಅಭಿವೃದ್ಧಿ ಬಗ್ಗೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ, ಕಾಂಗ್ರೆಸ್ಸಿಗೆ ಎಳ್ಳಷ್ಟು ಕಳಕಳಿ ಕಾಳಜಿ ಇಲ್ಲ. ಬರೀ ಸುಳ್ಳು ಹೇಳಿ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡು ಅಧಿಕಾರದಲ್ಲಿ ಇರ್ಬೇಕಂತಾರೆ. ಇವತ್ತೇ ಚುನಾವಣೆ ಆದ್ರೆ ಕಾಂಗ್ರೆಸ್ ಇಪ್ಪತ್ತು ಸೀಟು ಬರೋದಿಲ್ಲ.
ದಿನ ಬೆಳಗಾದ್ರೆ ದಲಿತ ಸಿಎಂ ಕುರಿತು ಚರ್ಚೆ ಜಾರಿಯಲ್ಲಿರತ್ತೆ. ಎಐಸಿಸಿ ಅಧ್ಯಕ್ಷರಾಗಿರುವ ಕರ್ನಾಟಕ ಮಲ್ಲಿಕಾರ್ಜುನ್ ಖರ್ಗೆಯವರಿಗೆ ಬಹುಮತ ಇದ್ದು ದಲಿತರಿಗೆ ಸಿಎಂ ಸ್ಥಾನ ನೀಡಬೇಕು. ಯಾವುದೇ ದಲಿತ ಶಾಸಕರನ್ನ ಅಥವಾ ಸ್ವತಃ ತಾವೇ ಖರ್ಗೆ ಅವರು ಸಿಎಂ ಆಗಬೇಕು. ಒಂದು ಬಾರಿ ಕರ್ನಾಟಕದಲ್ಲಿ ದಲಿತ ಶಾಸಕರಿಗೆ ಮುಖ್ಯಮಂತ್ರಿಯಾಗೋಕೆ ಅವಕಾಶ ನೀಡಬೇಕು ಎಂದರು. ಇನ್ನು ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದ ಅವರು, ಕಾಂಗ್ರೆಸ್ಸಿನವರಿಗೆ ಹಾಲು ಕುಡಿದು ಸಾಯುವ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಬಿಜೆಪಿಯಲ್ಲಿನ ಭಿನ್ನಾಭಿಪ್ರಾಯವನ್ನ ಹೈಕಮಾಂಡ್ ನಡೆಸಲಿದೆ. ಅಲ್ಲದೆ ರಾಜ್ಯಾಧ್ಯಕ್ಷರಾಗಿ ಬಿವೈ ವಿಜಯೇಂದ್ರ ಇರುವಾಗ ನೂತನ ಅಧ್ಯಕ್ಷರ ಆಯ್ಕೆಯ ಪ್ರಶ್ನೆಯೇ ಇಲ್ಲ. ಕಾಂಗ್ರೆಸ್ ಅನ್ನ ಎದುರಿಸೋಕೆ ಬಿಜೆಪಿ ಒಂದಾಗಿ ಕೆಲಸ ಮಾಡಲಿದೆ. Vinod Kolkar, K M M Kannada news, Belagavi.